My precious children of God, I greet each one of you in the mighty name of our Lord and Savior Jesus Christ.
ನನ್ನ ಅಮೂಲ್ಯವಾದ ದೇವರ ಮಕ್ಕಳೇ, ನಾನು ನಿಮ್ಮೆಲ್ಲರನ್ನೂ ನಮ್ಮ ದೇವರು ರಕ್ಷಕನೂ ಆಗಿರುವ ಯೇಸು ಕ್ರಿಸ್ತನ ನಾಮದಲ್ಲಿ ವಂದಿಸುತ್ತೇನೆ.
For our meditation, we are taken from Psalm seventy-one twenty-one, the beautiful verse from the Bible.
ನಮ್ಮ ಧ್ಯಾನಕ್ಕಾಗಿ ಸತ್ಯವೇದದಲ್ಲಿರುವ ಸುಂದರವಾದ ವಚನ ಕೀರ್ತನೆಗಳು ಎಪ್ಪತ್ತೊಂದು ಇಪ್ಪತ್ತೊಂದನೇ ವಚನವನ್ನು ಆರಿಸಿಕೊಳ್ಳಲಾಗಿದೆ.
You shall increase my greatness and comfort me on every side.
ನೀನು ನನ್ನ ಗೌರವವನ್ನು ಹೆಚ್ಚಿಸು, ನನಗೆ ಅಭಿಮುಖನಾಗಿ ಸಂತೈಸು ಎಂದು.
This is a beautiful promise of God.
ಇದು ದೇವರ ಸುಂದರವಾದ ವಾಗ್ದಾನ.
God will increase your greatness and you'll, He will comfort you, my beloved children of God.
ಪ್ರಿಯರಾದ ದೇವರ ಮಕ್ಕಳೇ, ದೇವರು ನಿಮ್ಮ ಗೌರವವನ್ನು ಹೆಚ್ಚಿಸುವನು, ನಿಮ್ಮನ್ನು ಸಂತೈಸುವನು.
The Word of God says in John sixteen thirty-three, in this world you will have tribulation, but be of good cheer. The Lord says, I have overcome the world.
ಯೋಹಾನ ಹದಿನಾರು ಮೂವತ್ಮೂರು ಹೀಗೆ ಹೇಳುತ್ತದೆ, ನೀವು ನನ್ನಲ್ಲಿದ್ದು ಮನಶಾಂತಿಯನ್ನು ಹೊಂದಿದವರಾಗಿರಬೇಕು. ಲೋಕದಲ್ಲಿ ನಿಮಗೆ ಸಂಕಟವುಂಟು, ನಾನು ಲೋಕವನ್ನು ಜಯಿಸಿದ್ದೇನೆ.
The Lord Jesus, when He lived in this world, He also went through tribulation.
ಯೇಸು ಸ್ವಾಮಿಯು ಈ ಲೋಕದಲ್ಲಿರುವಾಗ ಅನೇಕ ಶೋಧನೆಗಳನ್ನು ಎದುರಿಸಬೇಕಾಯಿತು.
But He lived a model life before us.
ಆದರೆ ನಮ್ಮೆದುರಿಗೆ ಆದರ್ಶನಾಗಿ ಆತನು ಜೀವಿಸಿದನು ಎಂದು ನೋಡುತ್ತೇವೆ.
He was praying and clinging on to His Heavenly Father.
ತನ್ನ ಪರಲೋಕದ ತಂದೆಗೆ ಸದಾ ಪ್ರಾರ್ಥಿಸುತ್ತಾ ಅಂಟಿಕೊಂಡೇ ಇದ್ದನು.
In the same way, my beloved ones, we have to look unto the Lord all the time.
ಇದೇ ರೀತಿಯಲ್ಲಿ ನನ್ನ ಪ್ರಿಯರೇ, ನಾವು ಯಾವಾಗಲೂ ದೇವರ ಕಡೆಗೆ ದೃಷ್ಟಿ ಇಡಬೇಕು.
Psalm seventy-one verse twenty says, God shall revive me from all my troubles.
ಕೀರ್ತನೆಗಳು ಎಪ್ಪತ್ತೊಂದು ಇಪ್ಪತ್ತನೇ ವಚನ ಹೀಗೆ ಹೇಳುತ್ತದೆ, ನನ್ನ ಕಷ್ಟ ನಷ್ಟಗಳಿಂದ ದೇವರೇ ನೀನೇ ಪುನಃ ಉಜ್ಜೀವಿಸ ಮಾಡು.
According to First John chapter five verse nineteen, the whole world lies under the sway of the wicked one.
ಒಂದು ಯೋಹಾನ ಐದು ಹತ್ತೊಂಬತ್ತನೇ ವಚನದ ಪ್ರಕಾರ ನೋಡುವುದಾದರೆ ಲೋಕವೆಲ್ಲವೂ ಕೆಡುಕನ ವಶದಲ್ಲಿ ಬಿದ್ದಿದೆ.
And Psalm one forty-three three also says, Satan makes us dwell in darkness.
ಕೀರ್ತನೆಗಳು ನೂರ ನಲವತ್ತ ಮೂರು ಮೂರನೇ ವಚನ ಹೇಳುತ್ತದೆ, ಸೈತಾನನು ನಮ್ಮನ್ನು ಕಾರ್ಗತ್ತಲೆಯಲ್ಲಿ ಹಾಕುತ್ತಾನೆ.
But how to come out of all such troubles?
ಹಾಗಾದರೆ ಈ ಎಲ್ಲ ತೊಂದರೆಗಳಿಂದ ಹೊರಬರುವುದು ಹೇಗೆ?
So many people are suffering with many kinds of troubles.
ಅನೇಕ ಜನರು ಅನೇಕ ತೊಂದರೆಗಳಿಂದ ಹಾದು ಹೋಗುತ್ತಿದ್ದಾರೆ.
They are all the time murmuring.
ಯಾವಾಗಲೂ ಗುಣುಗುಟ್ಟುತ್ತಾರೆ,
Oh, I have this problem, that problem.
ಓ ನನಗೆ ಈ ತೊಂದರೆ ಆ ತೊಂದರೆ ಎಂದು.
But there is a beautiful verse which says how to come out of such problems.
ಆದರೆ ಬಹಳ ಸುಂದರವಾದ ವಚನಗಳು ಅದರಿಂದ ಹೇಗೆ ಹೊರಬರುವುದು ಎಂಬುದಾಗಿ ತಿಳಿಸುತ್ತದೆ.
If you read Psalm thirty-four verse ten, it says, those who seek the Lord shall not lack any good thing.
ಕೀರ್ತನೆಗಳು ಮೂವತ್ನಾಲ್ಕು ಹತ್ತನೇ ವಚನ ಹೀಗೆ ಹೇಳುತ್ತದೆ, ಯೆಹೋವನ ಸನ್ನಿಧಿಯಲ್ಲಿ ಬೇಡಿಕೊಳ್ಳುವವರಿಗೆ ಯಾವ ಮೇಲಿಗೂ ಕಡಿಮೆ ಇಲ್ಲ.
My friends, that's the only way. We have to cling on to God tightly.
ಇದುವೇ ನಮಗೆ ಇರುವ ಮಾರ್ಗ. ಆದ್ದರಿಂದ ದೇವರನ್ನು ಗಟ್ಟಿಯಾಗಿ ಹಿಡಿದುಕೊಳ್ಳಿರಿ.
Matthew six thirty-three says, Seek ye first the kingdom of God and his righteousness, and all these things shall be added unto you.
ಮತ್ತಾಯ ಆರು ಮೂವತ್ಮೂರನೇ ವಚನ ಹೇಳುತ್ತದೆ, ನೀವು ಮೊದಲು ದೇವರ ರಾಜ್ಯಕ್ಕಾಗಿಯೂ ನೀತಿಗಾಗಿಯೂ ತವಕಪಡಿರಿ, ಇವುಗಳ ಕೂಡ ಅವೆಲ್ಲವೂ ನಿಮಗೆ ದೊರಕುವವು ಎಂದು.
Yes, have the practice of looking unto the Lord,
ಹೌದು, ದೇವರನ್ನು ದೃಷ್ಟಿಸುವ ಅಭ್ಯಾಸ ಮಾಡಿಕೊಳ್ಳಿರಿ.
clinging on to the Lord.
ಆತನನ್ನು ಗಟ್ಟಿಯಾಗಿ ಹಿಡಿದುಕೊಳ್ಳಿರಿ.
Open your heart widely and tell all your problems before the Lord.
ನಿಮ್ಮ ಹೃದಯವನ್ನು ತೆರೆದು ನಿಮ್ಮ ಎಲ್ಲಾ ತೊಂದರೆಗಳನ್ನು ದೇವರಲ್ಲಿ ಹೇಳಿಕೊಳ್ಳಿರಿ.
Our Lord is a prayer answering Father.
ನಮ್ಮ ದೇವರು ಸದುತ್ತರವನ್ನು ದಯಪಾಲಿಸುವ ತಂದೆಯಾಗಿದ್ದಾನೆ.
He'll surely supply all your need.
ಖಂಡಿತವಾಗಿಯೂ ನಿಮ್ಮ ಅಗತ್ಯತೆಗಳನ್ನು ಪೂರೈಸುವನು.
As the Word of God said, the Lord will increase your greatness and comfort you all the time.
ವಾಕ್ಯವು ಹೇಳಿದಂತೆ ದೇವರು ನಿಮ್ಮ ಗೌರವವನ್ನು ಹೆಚ್ಚಿಸುವನು, ಆತನು ನಿಮ್ಮನ್ನು ಸಂತೈಸುವನು.
Shall we look unto Him right now?
ನಾವು ಈಗಲೇ ಆತನ ಕಡೆಗೆ ದೃಷ್ಟಿಸುವ.
Father, we cry unto Thee for all the things we are facing in this world.
ತಂದೆಯೇ, ಈ ಲೋಕದಲ್ಲಿ ನಾವು ಎದುರಿಸುವ ಎಲ್ಲ ತೊಂದರೆಗಳಿಗಾಗಿ ನಿನ್ನಲ್ಲೇ ಮೊರೆಯಿಡುತ್ತೇವೆ.
You know the hearts of each and every child who is crying before you.
ನಿನ್ನ ಮುಂದೆ ಮೊರೆಯಿಡುತ್ತಿರುವ, ಅಳುತ್ತಿರುವ ನಿನ್ನ ಮಕ್ಕಳನ್ನು ನೀನು ಬಲ್ಲವನಾಗಿದ್ದಿ.
Whatever problems they are going through, you know, Father.
ಅವರು ಹಾದು ಹೋಗುತ್ತಿರುವ ತೊಂದರೆಗಳ ಬಗ್ಗೆ ನಿನಗೆ ತಿಳಿದಿದೆ.
Lay thy mighty hand upon all your children.
ನಿನ್ನ ಘನವುಳ್ಳ ಹಸ್ತವನ್ನು ಅವರ ಮೇಲಿಡು.
Take away all the worries.
ಅವರ ಚಿಂತೆಯನ್ನೆಲ್ಲ ತೆಗೆದುಹಾಕು.
Take away all the problems.
ಎಲ್ಲಾ ತೊಂದರೆಗಳನ್ನು ತೆಗೆದುಹಾಕು.
Deliver them right now by the power of God.
ದೇವರ ಬಲದಿಂದ ಅವರು ಆ ತೊಂದರೆಗಳಿಂದ ವಿಮೋಚಿಸಲ್ಪಡಲಿ.
Let them receive your miracles right now.
ನಿನ್ನ ಅದ್ಭುತಗಳನ್ನು ಅವರು ಪಡೆಯಲಿ.
Comfort and console them.
ಅವರನ್ನು ಸಂತೈಸು, ಸಮಾಧಾನಪಡಿಸು.
In Jesus' mighty name we pray.
ಯೇಸುವಿನ ಘನವುಳ್ಳ ನಾಮದಲ್ಲಿ ಬೇಡಿದ್ದೇವೆ, Amen.
Amen.